ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದಿನ ವಿಶೇಷ ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷಕ್ಕೆ ಶಿರಾದಿಂದ ಬಹುತ ಅಭೂತಪೂರ್ವವಾದ ಮುನ್ನಡೆ ಸಿಕ್ಕಿರುವ ಕ- ಕಾರಣ ಇಂದು ಗೋವಿಂದ ಕಾರಜೋಳ ಅವರು ಕೃತಜ್ಞತಾ ಸಮಾರಂಭ ಅಂತ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅದರ ಬಗ್ಗೆ ವಿಶ್ಲೇಷಣೆ. ಇಂದು ನೂತನ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿ ಆಗಿ ಜಯವನ್ನು ಗ- ದಾಖಲಿಸಿರ್ತಕ್ಕಂಥ ಶ್ರೀ ಎಂ ಗೋವಿಂದ ಕಾರಜೋಳರವರು ಮೊದಲ ಬಾರಿಗೆ ಶಿರಾಕ್ಕೆ ಅವರು ಇವತ್ತು ಆ- ಬಂದಿದ್ದಾರೆ. ಇವತ್ತು ಎಲ್ಲ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ನ ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭ ಅಂತ ನಡೆಸ್ತಾ ಇದ್ದಾರೆ. ಇಲ್ಲಿ ಶಿರಾ ತಾಲೂಕಿನ ಕಾಂಗ್ರೆಸ್ನ ಶಾಸಕರು ಹಾಗೂ ಮಾಜಿ ಸಚಿವರು ಮಾಜಿ ಸಚಿವರು ಹಿರಿಯ ರಾಜಕಾರಣಿ, ಹಲವು ಖಾತೆಗಳನ್ನ ಅನುಭವಿಸಿರ್ತಕ್ಕಂಥ ಒಬ್ಬ ದಕ್ಷ ಪ್ರಾಮಾಣಿಕ ರಾಜಕಾರಣಿ ಟಿ ಬಿ ಜಯಚಂದ್ರ ಅವರು ಶಿರಾ ಶಾಸಕರಾಗಿದ್ರು ಕೂಡ ಇಲ್ಲಿ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ನ ಮೈ ಮೈತ್ರಿ ಅಭ್ಯರ್ಥಿಯಾಗಿರುವ ಗೋವಿಂದ ಕಾರಜೋಳ ಕಾರಜೋಳ ಅವರಿಗೆ ಹನ್ನೆರಡು ಸಾವಿರ ಮತಗಳ ಅಂತರ ಶಿರಾದ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಕ್ಕಿದೆ. ಏನ್ಕಪ್ಪ, ಸ್ಟ್ಯಾಂಡಿಂಗ್ ಎಂ ಎಲ್ ಎ ಅವರು ಇದ್ದಾರೆ, ಅನುಭವ ರಾಜಕಾರಣಿ ಇದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲಾ ಜನಗಳಿಗೂ ಕೂಡ ಅವರ ಆ ಅಭಿವೃದ್ಧಿಗಳು ತಲುಪಿದ್ರು ಕೂಡ ಎಲ್ಲೋ ಒಂದ್ ಕಡೆ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರಿಗೆ ಹನ್ನೆರಡೂವರೆ ಸಾವಿರ ಲೀಡ್ ಸಿಕ್ಕಿದೆ. ಯಾಕೆಂದ್ರೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಕ್ಷದ ರಾಜೇಶ್ ಗೌಡ್ರು ಮೂರನೇ ಸ್ಥಾನಕ್ಕೆ ಇಳಿದ್ರು ಕೂಡ ಆ ಜೆಡಿಎಸ್ ಉಗ್ರೇಶ್ ಅವರು ಎರಡನೇ ಸ್ಥಾನಕ್ಕೆ ಬಂದಿರ್ತಾರೆ. ಇವರೆಲ್ಲರ ಜೊತೆ, ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ನ ಮೈತ್ರಿ ಆಗಿರೋದು ಗೋವಿಂದ ಕಾರಜೋಳ ಅವರಿಗೆ ಚಿತ್ರದುರ್ಗದಿಂದ ಬಹಳ ಪ್ಲಸ್ ಪಾಯಿಂಟ್ ಆಗಿದೆ ಅಂದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಶಿರಾದ ಲೋಕಲ್ ಲೀಡರ್ಸ್ ಏನಂತ ಕರಿತೀವಿ ನಾವು, ಶಿರಾದ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಲೋಕಲ್ ಲೀಡರ್ಸ್ ಅಂದ್ರೆ ಭಾರತೀಯ ಜನತಾ ಪಕ್ಷದಿಂದ ಬಿ ಕೆ ಮಂಜುನಾಥ್ ಆಗಿರ್ಬೋದು, ಎಂ ಎಲ್ ಸಿ ಆಗಿರ್ತಕ್ಕಂಥ ಚಿರ ಚಿದಾನಂದ ಎಂ ಗೌಡ್ರು ಆಗಿರ್ಬೋದು, ಜೆಡಿಎಸ್ ನಿಂದ ಆರ್ ಉಗ್ರೇಶ್ ಅವರು ಇರ್ಬೋದು, ಎಸ್ ಆರ್ ಗೌಡ್ರು ಇರ್ಬೋದು, ಕಲ್ಕೆರೆ ರವಿಕುಮಾರ್ ಇರ್ಬೋದು. ಹೀಗೆ ಇಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರ ಆ ಫಲದಿಂದ ಭಾರತೀಯ ಜನತಾ ಪಕ್ಷದ ಗೋವಿಂದ ಕಾರಜೋಳ ಅವರು ಹನ್ನೆರಡು ಸಾವಿರ ಮತಗಳ ಅಂತರವನ್ನ ಕಾಯ ಪಡೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ಗೋವಿಂದ ಕಾರಜೋಳದವರು ಕೃತಜ್ಞತಾ ಸಮಾರಂಭ ಅಂತ ಎಲ್ಲ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ನ ಅಬ್- ಆ, ಏನು ಇವರಿದ್ದಾರೆ ಕಾರ್ಯಕರ್ತರು, ಅವ್ರಿಗೆ ಕೃತಜ್ಞತಾ ಸಮಾರಂಭ ಅಂತ ಇವತ್ತು ಶಿರಾದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಆ, ಗೋವಿಂದ ಕಾರಜೋಳ ಅವರು ಮೊದಲನೇ ಬಾರಿಗೆ ಮುಧೋಳದಿಂದ ಇಲ್ಲಿ ಬಂದು ಸ್ಪರ್ಧೆ ಮಾಡಿ ಸಂಸದರಾಗಿ, ನೂತನ ಸಂಸದರಾಗಿ ಇಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಎಲ್ಲ ಸಮುದಾಯದ ಮತಗಳು ಕೂಡ ಕೈ ಹಿಡಿದಿದ್ದಾವೆ ಅಂದ್ರೆ ತಪ್ಪಾಗ್ಲಾರದು. ಯಾಕೆಂದ್ರೆ ಶಿರಾದಲ್ಲಿ ಬಂದ್ರೆ ಗೊಲ್ಲ ಸಮುದಾಯದಿಂದ ಹಿಡಿದು ನಾಯಕ ಸಮುದಾಯದಿಂದ, ಒಕ್ಕಲಿಗರ ಸಮುದಾಯದಿಂದ, ಲಿಂಗಾಯತ, ಪ್ರತಿಯೊಂದು ಸಮ ಸಮುದಾಯದ ಮತಗಳು ಇ- ಇಲ್ಲಿ ಇರೋ ಕಾರಣ ಎಲ್ ಅವ್ರು ಹನ್ನೆರಡು ವರ್ಷ ಅಂತರ ಪಡೆದುಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ನಿನ್ನೆ ಬೆ- ಆ, ಈ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ದೇ ಕೇಂದ್ರ ಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಅವ್ರು ಬಂದಾಗ ಹೇಳ್ತಾರೆ, ಗೊಲ್ಲರ ಮತಗಳು ಆ, ಭಾರತೀಯ ಜನತಾ ಪಕ್ಷಕ್ಕೆ ಮ- ಬಿದ್ದಿರೋ ಕಾರಣ ಇಲ್ಲ ಒಂದ್ ಕಡೆ ತುಮಕೂರು ಮತ್ತೆ ಚಿತ್ರದುರ್ಗಕ್ಕೆ ಬಹಳ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗಾಗಿ ಕಾಡುಗೊಲ್ಲರ ಮತಗಳು ಕೂಡ ಇಲ್ಲಿ ಬಹಳ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಗೋವಿಂದ ಕಾರಜೋಳದವರು ಮುಂದೆ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನ ಶಿರಾ ಕ್ಷೇತ್ರದಲ್ಲಿ ಮಾಡ್ಲಿ ಅಂತ ನಾವು ಅದು ಭಾವಿಸ್ತೇವೆ. ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಾಹಿನಿಯನ್ನ ಸಬ್ಸ್ ಫಾಲೋ ಮಾಡಿ.